ಶ್ರೀಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಗುರುಗಳನ್ನು ಅವಮಾನ ಮಾಡಿದ್ರೆ ಎಂಥ ಅಧೋಗತಿಗೆ ನಾವು ಈಡಾಗ್ತೀವಿ, ಗುರುಗಳನ್ನು ಸೇವನೆ ಮಾಡಿದ್ರೆ ಎಂಥ ಉನ್ನತ ಸ್ಥಿತಿಗೆ ನಾವು ಪ್ರಾಪ್ತವರಾಗ್ತೀವಿ ಎಂಬುದನ್ನು ಇವತ್ತಿನ ದಿವಸ ತಿಳಿದುಕೊಳ್ಳೋಣ ಬನ್ನಿ. ವಾಚಸ್ಪತಿಂ ಮುನಿವರಂ ಸುರಾಸುರ ನಮಸ್ಕೃತಂ ನೋಚ್ಚ ಚಾಲಾಸನಾದಿಂದ್ರ ಪಶ್ಯನ್ನಪಿ ಸಮಾಗತಂ. ಭಾಗವತದ 6ನೇ ಸ್ಕಂದದ 16ನೇ ಅಧ್ಯಾಯದಲ್ಲಿ ಈ ಶ್ಲೋಕ ಬರುತ್ತೆ. ಒಮ್ಮೆ ಇಂದ್ರಲೋಕದಲ್ಲಿ ಇಂದ್ರದೇವರು ಕಾರ್ಯನಿರತರಾಗಿ ಸಿಂಹಾಸನದಲ್ಲಿ ಕೂತಿದ್ದರು. ತುಂಬ ಬ್ಯುಸಿಯಾಗಿದ್ದರು, ತುಂಬ ಕೆಲಸದಲ್ಲಿದ್ದರು. ಅದೇ ಸಂದರ್ಭದಲ್ಲಿ ಬೃಹಸ್ಪತ್ಯಾಚಾರ್ಯರು ಬಂದರು. ಬೃಹಸ್ಪತ್ಯಾಚಾರ್ಯರನ್ನ ಇಂದ್ರದೇವರು ನೋಡಿದ್ರು, ಆದರೂ ಕೂಡ ಎದ್ದು ಏಳಲಿಲ್ಲ, ಆಸನ ಬಿಟ್ಟು ಮೇಲೆ ಏಳಲಿಲ್ಲ. ಇನ್ನು ಬೃಹಸ್ಪತ್ಯಾಚಾರ್ಯರಿಗೆ ಬೇಸರ ಆಯಿತು. ಅವರು ವಾಪಸ್ಸು ಇಂದ್ರದೇವರ ಮನೆಯಿಂದ ತಮ್ಮ ಮನೆಗೆ ವಾಪಸ್ಸು ಹೊರಟರು. ಅವರು ಹೋದದ್ದನ್ನು ಕಂಡು ಇಂದ್ರದೇವರಿಗೆ, ಓ ನನ್ನಿಂದ ಇವರಿಗೆ ಬೇಸರ ಆಯಿತು ಅಂತ ತಾವು ಕೂಡ ಬೃಹಸ್ಪತ್ಯಾಚಾರ್ಯನ ಅನಿಸಿ ಹಿಂದೆ ಹೋದರು. ಬೃಹಸ್ಪತ್ಯಾಚಾರ್ಯರ ಮನೆಗೆ ಹೋದರು. ಆದರೆ ಬೃಹಸ್ಪತ್ಯಾಚಾರ್ಯರು ಇಂದ್ರದೇವರಿಗೆ ಸಿಗಲೇ ಇಲ್ಲ. ಇದರಿಂದ ಏನಾಯಿತು? ಗುರುದ್ರೋಹ ಆಯಿತು, ಗುರುಗಳಿಗೆ ಅವಮಾನ ಆಯಿತು. ಇಷ್ಟು ಮಾತ್ರದಿಂದ ಎಂಥ ಸ್ಥಿತಿ ಬಂತು ಇಂದ್ರದೇವರಿಗೆ ಅಂದರೆ ಅದು ಕಲ್ಪನೆ ಮಾಡ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ದೇಹ ಬಲ ಹೋಯಿತು, ಸ್ವರ್ಗದ ಬಲ ಹೋಯಿತು, ಆತ್ಮಶಕ್ತಿ ಹೋಯಿತು, ಎಲ್ಲವೂ ಹೋಯಿತು. ದೈತ್ಯರ ಆಕ್ರಮಣದಿಂದ ಸ್ವರ್ಗಲೋಕ ದೈತ್ಯರ ಪಾಲಾಗೋಯಿತು ಅಂತ ಒಂದು ಪ್ರಸಂಗ ಬರುತ್ತೆ. ಅಂದರೆ ಗುರುಗಳ ವಿಷಯದಲ್ಲಿ ಒಂದು ಸಣ್ಣ ಅಪರಾಧ ಅದು ಪರ್ವತದಷ್ಟು ದೊಡ್ಡದಾಗ್ಬಿಡುತ್ತೆ. ಅದಕ್ಕೆ ಸೋತ್ತಮ ದ್ರೋಹ ಮಹಾಪಾಪ ಅಂತ ಶಾಸ್ತ್ರದಲ್ಲಿ ಬಾರಿ ಬಾರಿಗೂ ಹೆಜ್ಜೆ ಹೆಜ್ಜೆಗೂ ಹೇಳ್ತಾರೆ. ಹಿರಿಯರಿಗೆ ಯಾವತ್ತೂ ಕೂಡ ಅವಮಾನ ಮಾಡಬೇಡಿ, ಅದು ಗುರುಗಳೇ ಆಗಿರಲಿ, ಗುರುಸ್ಥಾನದಲ್ಲಿರುವ ತಂದೆ ತಾಯಿಗಳಿಗೆ ಆಗಲಿ, ಇಂಥ ಅವಮಾನಗಳನ್ನು ಮಾಡಬೇಡಿ. ಮತ್ತೆ ನಿಮಗೆ ಜೀವನದಲ್ಲಿ ಆ ಪಾಪ ಕರಗೋದೇ ಇಲ್ಲ, ಅದು ಗಟ್ಟಿಯಾಗಿ ಕೂತ್ಬಿಡುತ್ತೆ ಅದು ಅಂತ. ನಾವು ಅನೇಕ ಅಪರಾಧಗಳನ್ನು ನಾವು ಮಾಡ್ಬೋದು, ಅದಕ್ಕೆಲ್ಲ ಪರಿಹಾರ ಇದೆ. ಆದರೆ ಇದು ಮಾತ್ರ ಕರಗೋದೇ ಇಲ್ಲ, ಈ ಪಾಪ ಹಾಗೇ ಉಳಿದು ಬಿಡುತ್ತೆ. ಸೋತ್ತಮ ದ್ರೋಹದ ವಿಷಯದಲ್ಲಿ, ಹಿರಿಯರ ವಿಷಯದಲ್ಲಿ ತುಂಬ ಜಾಗೃತಿಯಾಗಿರಿ ಅಂತ ಭಾಗವತ ತುಂಬ ಎಚ್ಚರಿಕೆಯನ್ನು ನಮಗೆ ನೀಡುತ್ತೆ. ಇಲ್ಲಿ ವಾಸ್ತವವಾಗಿ ಬೃಹಸ್ಪತ್ಯಾಚಾರ್ಯರು ದೇವಗುರುಗಳು ಹೌದು, ಆದರೆ ಅವರಿಗಿಂತ ತುಂಬ ಶಕ್ತಿ ಇರುವುದು ಇಂದ್ರದೇವರಿಗೆ. ಯಾಕೆ ಅಂದರೆ ಇಂದ್ರದೇವರು ತುಂಬ ದೊಡ್ಡವರು. ಇಂದ್ರದೇವರಿಗಿರುವ ಶಕ್ತಿ, ಇಂದ್ರದೇವರ ಸಾಧನೆ ತುಂಬ ದೊಡ್ಡದು ಬೃಹಸ್ಪತ್ಯಾಚಾರ್ಯರಿಗಿಂತ. ಅವರಿಗಿಂತ ತುಂಬ ಕಡಿಮೆ ಬೃಹಸ್ಪತ್ಯಾಚಾರ್ಯರು. ಶಾಸ್ತ್ರದಲ್ಲಿ ನಾವು ನೋಡಿದಾಗ ತುಂಬ ಕಮ್ಮಿ, ಇಂದ್ರದೇವರ ಮುಂದೆ ಏನೂ ಅಲ್ಲ ಅಂತಲೇ ಹೇಳಬೇಕು. ಆದರೆ ಅವರಿಗೆ ದೇವಗುರು ಅನ್ನುವಂಥ ಒಂದು ಪದವಿಯನ್ನು ಕೊಟ್ಟಿದ್ದಾರೆ. ನೀವೇ ದೇವತೆಗಳಿಗೆ ಗುರು ಅಂತ ಒಂದು ಪದವಿಯನ್ನು ನೀಡಿದ್ದಾರೆ. ಅದಕ್ಕನುಗುಣವಾಗಿ ಇಂದ್ರದೇವರು ದೊಡ್ಡವರಾಗಿದ್ದರೂ ಕೂಡ ಅವ್ರಿಗೊಂದು ಗೌರವವನ್ನು ಕೊಡಬೇಕು. ಈಗ ನಮ್ಮ ಒಂದು ಸಂಸ್ಥಾನಕ್ಕೆ ಒಬ್ಬ ಗುರುಗಳು ಅಂತ ಇಟ್ಟಾಗ ಆ ಸಂಸ್ಥಾನಾಧೀಶ್ವರವರಿಗೆ ಗೌರವವನ್ನು ಕೊಡಲೇಬೇಕು. ಹಾಗೆ ಈ ಬೃಹಸ್ಪತ್ಯಾಚಾರ್ಯನ ಗುರು ಪದವಿಯಲ್ಲಿ ಇಟ್ಟಿದ್ದಾರೆ, ಆದ್ದರಿಂದ ಇಂದ್ರದೇವರು ಅವರಿಗೆ ಗೌರವವನ್ನು ಕೊಡಲೇಬೇಕು. ವಾಸ್ತವವಾಗಿ ಇಂದ್ರದೇವರಿಗಿಂತ ಬಹಳ ಕಡಿಮೆ, ಮಗ ಮೊಮ್ಮಗ ಇದ್ದ ಹಾಗೆ ಅವರು ಬೃಹಸ್ಪತ್ಯಾಚಾರ್ಯರು. ಆದರೂ ಕೂಡ ಗೌರವ ಕೊಡದೇ ಇದ್ದಿದ್ದಕ್ಕೆ ಸ್ವರ್ಗಲೋಕವನ್ನು ಅವರು ಕಳೆದುಕೊಳ್ತಾರೆ ಅಂತಂದರೆ ಆ ಗುರುಸ್ಥಾನಕ್ಕೆ ಅದು ಎಷ್ಟು ಮಹಿಮೆ ಇದೆ, ಅದು ಎಷ್ಟು ಶಕ್ತಿ ಇದೆ ಅಂತ ನಾವು ಅರ್ಥ ಮಾಡ್ಕೊಳ್ಬೋದು ಇದರಿಂದ. ಹಾಗಾಗಿ ಯಾರೂ ಕೂಡ ಗುರುಗಳ ವಿಷಯದಲ್ಲಿ, ಸೋತ್ತಮರ ವಿಷಯದಲ್ಲಿ ತಪ್ಪನ್ನು ಮಾಡಬೇಡಿ. ತುಂಬ ಜಾಗೃತಿಯಾಗಿರಿ. ನೀವು ಏನು ಬೇಕಾದರೂ ಅಪರಾಧ ಮಾಡಿ ವೈಯಕ್ತಿಕವಾಗಿ, ಅದು ನಿಮಗೆ ಬಾಧಕ ಆಗಲ್ಲ. ಸೋತ್ತಮ ದ್ರೋಹ ಮಾಡಿದ್ರೆ ಈ ಜನ್ಮದಲ್ಲಿ ಅಷ್ಟೇ ಅಲ್ಲ, ಎಲ್ಲ ಜನ್ಮದಲ್ಲೂ ಕೂಡ ಆ ಪಾಪವನ್ನು ಅನುಭವಿಸಬೇಕಾಗುತ್ತೆ. ಅವರ ಮನಸ್ಸಿಗೆ ಯಾವತ್ತೂ ಕೂಡ ಹಿಂಸೆಯನ್ನು ಮಾಡಬಾರ್ದು, ತೊಂದರೆಯನ್ನು ಕೊಡಬಾರ್ದು. ತುಂಬ ಅಗ್ನಿಯಂತೆ ದೂರದಲ್ಲೇ ಇರಬೇಕು, ತುಂಬ ಜಾಗೃತಿಯಾಗಿರಬೇಕು. ಇದು ಮುಖ್ಯವಾದ ಧರ್ಮ. ಅದೇ ಗುರುಗಳ ಅನುಗ್ರಹವನ್ನು ಪಡೆದ್ರೆ, ಯಾರು ಗುರುಗಳ ಅನುಗ್ರಹವನ್ನು ಪಡಿತಾರೋ ಅವರಿಗೆ ಎಲ್ಲ ವಿಧವಾದ ಸಿದ್ಧಿಗಳು ಉಂಟಾಗುತ್ತೆ. ಅಲ್ಲಿ ಗುರುಗಳ ಶಕ್ತಿ ಇಲ್ಲ ಅಂದ ಮಾತ್ರಕ್ಕೆ ಇಂದ್ರದೇವರು ಪದವಿಯನ್ನೇ ಕಳೆದುಕೊಳ್ತಾರೆ. ಯಾರಿಗೆ ಗುರುಗಳ ಅನುಗ್ರಹ ಇರುತ್ತೆ ಅಂಥವರಿಗೆ ಯೋಗ್ಯತೆ ಇಲ್ಲದ ಪುಣ್ಯಗಳು ಕೂಡ ಪ್ರಾಪ್ತವಾಗಿಬಿಡುತ್ತೆ. ಅಂದರೆ ಅಷ್ಟು ಉಚ್ಚ ಮಟ್ಟಕ್ಕೆ ಅವರು ಹೋಗ್ತಾರೆ. ಅಂದ ಗುರುಗಳ ಅನುಗ್ರಹ ಬಹಳ ಮುಖ್ಯ, ಬಹಳ ಮುಖ್ಯ. ಅನೇಕರು ರಾಯರ ನಾಮಲೇಖನವನ್ನು ಮಾಡ್ತಿದ್ದಾರೆ, ಗುರುಗಳ ಅನುಗ್ರಹವನ್ನು ಪಡೆದುಕೊಳ್ತಿದ್ದಾರೆ. ಅವರಿಗೆಲ್ಲ ವಿಚಿತ್ರವಾದ ಅನುಭವಗಳು ಉಂಟಾಗ್ತಾ ಇದೆ. ಗುರುಗಳ ಅನುಗ್ರಹದಿಂದ ಏನನ್ನು ಬೇಕಾದರೂ ಕೂಡ ಸಾಧಿಸ್ಬೋದು ಅನ್ನುವಂತಹ ಒಂದು ಮನಃಶಕ್ತಿಯಲ್ಲಿ ಅವರೆಲ್ಲರೂ ಕೂಡ ಇದ್ದಾರೆ. ಆದ್ದರಿಂದ ಎಲ್ಲರೂ ಕೂಡ ರಾಯರನ್ನು ಗುರುಗಳನ್ನಾಗಿ ಅನುಸರಿಸಬೇಕು, ಅವರಲ್ಲಿ ಶರಣಾಗತರಾಗಬೇಕು. ಆಗ ಇಂಥ ಅನೇಕ ಅನುಭವಗಳು ಜೀವನದಲ್ಲಿ ಉಂಟಾಗುತ್ತೆ. ಆದರೆ ಗುರುಗಳ ಅನುಗ್ರಹವನ್ನು ಪಡೆದುಕೊಂಡ್ರೆ ನಾವು ಎಷ್ಟು ಉನ್ನತ ಮಟ್ಟಕ್ಕೆ ನಾವು ಹೋಗ್ತೀವಿ ಅನ್ನೋದಕ್ಕೆ ಇವತ್ತಿನ ದಿವಸ ಇತ್ತೀಚಿನ ದಿವಸಗಳಲ್ಲಿ ನಡೆದ ಒಬ್ಬ ಭಕ್ತರ ಕಥೆಯನ್ನು ನಾವು ಕೇಳೋಣ. ಶ್ರೀಮತಿ ಮಂಜುಳಾ ಸೋಮಶೇಖರ್ ಇವರು ರಾಯರ ದಿವ್ಯ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಗುರುರಾಯರನ್ನೇ ಆರಾಧಿಸಿ ಗುರುಗಳ ಅನುಗ್ರಹವನ್ನು ಪಡೆದು ಜೀವನದಲ್ಲಿ ಬಹಳ ಯಶಸ್ಸನ್ನು ಅನುಭವಿಸಿದ್ದಾರೆ. ಗುರುಗಳ ಅನುಗ್ರಹವನ್ನು ಪಡೆದರೆ ನಾವು ಎಷ್ಟು ನೆಮ್ಮದಿಯನ್ನು, ಸಂತೋಷವನ್ನು ಅನುಭವಿಸ್ತೀವಿ ಅನ್ನೋದಕ್ಕೆ ಶ್ರೀಮತಿ ಮಂಜುಳಾ ಸೋಮಶೇಖರ್ ಇವರೇ ನಮಗೆ ಸಾಕ್ಷೀಭೂತರಾಗಿದ್ದಾರೆ. ರಾಯರ ನಾಮಲೇಖನವನ್ನು 1 ಲಕ್ಷ ಬಾರಿ ಬರೆದು ದಿವ್ಯ ಅನುಭವವನ್ನು ಕೂಡ ಹೊಂದಿದ್ದಾರೆ. ಈಗ ಅವರ ಮಾತನ್ನೇ ನಾವು ಕೇಳೋಣ ಬನ್ನಿ.
ಜೈ ಶ್ರೀರಾಮ್, ಜೈ ಗುರುದೇವ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ವೆಂಕಟೇಶಾಚಾರ್ಯರಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನ ತಿಳಿಸ್ತೀನಿ. ಯಾಕಂದರೆ ಅವ್ರ ಯೂಟ್ಯೂಬ್ ಚಾನಲ್ ನಮಗೆ ಸಿಕ್ಕಿಲ್ಲ ಅಂದಿದ್ರೆ ನಾವು ನಾಮಲೇಖನ ಯಜ್ಞದಲ್ಲಿ ಪಾಲ್ಗೊಳ್ಳೋಕ್ಕಾಗ್ತಾ ಇರಲಿಲ್ಲ, ನಾಮಲೇಖನ ಮಾಡೋಕ್ಕಾಗ್ತಾ ಇರಲಿಲ್ಲ.
ನಾಮಲೇಖನ ನಾವು ಮಾಡಿದ್ದೀವಿ ಅನ್ನೋದಕ್ಕಿಂತ ರಾಯರು ನಮ್ಮ ಕೈಯಿಂದ ಮಾಡಿಸ್ಕೊಂಡಿದ್ದಾರೆ, ನಮ್ಮನ್ನು ಆರಿಸ್ಕೊಂಡಿರೋದು ಅವರೇನೆ. ಮಾಡಿ ನೀವು ನಾಮಲೇಖನ ಅಂತ ಅವರು ನಮ್ಮಿಂದ ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಾಮಲೇಖನ ಮಾಡೋಕ್ಕೆ ಸ್ಟಾರ್ಟ್ ಮಾಡಾದಮೇಲೆ ನನ್ನ ಬದುಕಲ್ಲಿ ತುಂಬ ಚೇಂಜಸ್ ಕಂಡಿದ್ದೀನಿ, ನನ್ನಲ್ಲಿ ನಾನು ಚೇಂಜಸ್ ಕಂಡ್ಕೊಂಡಿದ್ದೀನಿ. ಯಾಕಂದರೆ ಅದನ್ನು ಒಂದು ಎರಡು ಪದದಲ್ಲಿ ಹೇಳೋಕ್ಕಾಗ್ತಿಲ್ಲ, ಒಂದು ಎರಡು ಮಿರಕಲಲ್ಲ. ಬಟ್ ನಮಗೆ ಸಪೋರ್ಟಿವ್ ಅಂತ ಇರೋರು ಯಾರೂ ಇರಲಿಲ್ಲ. ನನಗೆ ರಾಯರು ಸಪೋರ್ಟಿವ್ ಆಗಿ ನಿಂತಿದ್ದಾರೆ, ಒಂದು ತಂದೆ ರೀತಿಯಲ್ಲಿ ನಿಂತು ನನಗೆ ಆಶೀರ್ವಾದ ಮಾಡ್ತಿದ್ದಾರೆ. ನನ್ನ ಕೈಯಿಂದ ಏನು ಮಾಡಿಸ್ಕೋಬೇಕೋ ಅದನ್ನು ಕೂಡ ಅವ್ರು ಮಾಡಿಸ್ಕೊಳ್ತಿದ್ದಾರೆ ಅಂತ ತುಂಬ ನಂಬಿದ್ದೀನಿ. ಅವ್ರು ಅದೇ ರೀತಿ ನಡ್ಕೊಳ್ತಿದ್ದಾರೆ ಕೂಡ. ನನ್ನ ಲೈಫಲ್ಲಿ ಮಿರಾಕಲ್ ತುಂಬ ನಡೆದಿದೆ. ಅದನ್ನು ಪರ್ಸ್ನಲ್ ಇರೋದ್ರಿಂದ ನಾನು ಹೇಳ್ಕೊಳಕ್ಕೆ ಇಷ್ಟಪಡಲ್ಲ. ಮಾಡಿ ರಾಯರ ನಾಮಲೇಖನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ನಿಮ್ಮ ಲೈಫಲ್ಲಿ ಹೆಂಗೆ ಚೇಂಜಸ್ ನೀವು ಆಗ್ತೀರಾ ಅಂತ. ನನ್ನಲ್ಲಿ ಒಂದು ಕಳಕಳಿಯ ವಿನಂತಿ ಏನಂತಂದರೆ, ನಾಮಲೇಖನ ಮಾಡುವಾಗ ಬರೀ ಬೇರೆಯವ್ರ ಹತ್ರ ಮಾತಾಡಿಕೊಂಡು ಹಂಗೆ ಮಾಡಿ ಹಿಂಗೆ ಮಾಡಿ ಮಾಡೋದು ಬದಲು ನೀವು ದೇವರ ನಾಮಗಳನ್ನ, ದೇವರ ಸ್ಟೋರೀಸ್ ಏನೇ ಇರಲಿ ಕೇಳ್ಕೊಂಡು ನಾಮಲೇಖನ ಮಾಡ್ತಿದ್ರೆ ಅದು ಒಂಥರ ವೈಬೇ ಬೇರೆ ಥರ ಇರುತ್ತೆ. ಅದು ನನ್ನ ಓನ್ ಎಕ್ಸ್ಪೀರಿಯೆನ್ಸು. ನನಗೆ ವೈಬ್ರೇಷನ್ ಆಗುತ್ತೆ. ಇವತ್ತು ರಾಯರ ಫೋಟೋ ನೋಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ ಮತ್ತು ವೈಬ್ರೇಷನ್ ಆಗುತ್ತೆ. ಅದೇ ರೀತಿ ನೀವು ಮಾಡಿ ಅಂತ ಹೇಳ್ತೀನಿ. ಅದನ್ನು ಮಾಡ್ತಾ ಮಾಡ್ತಾ ಹೋದರೆ ನಿಮಗೆ ಅನುಭವ ಗೊತ್ತಾಗುತ್ತೆ. ಬಟ್ ಏನಂದರೆ, ನಾವು ರಾಯರ ನಾಮಲೇಖನ ಮಾಡ್ತೀವಿ ಅನ್ನೋದಕ್ಕಿಂತ ಮಾಡಿಸ್ಕೊಂಡ್ರು ಅಂತ ಹೇಳೋದಕ್ಕೆ ನನಗೆ ತುಂಬ ಹೆಮ್ಮೆ ಇದೆ. ರಾಯರ ನಾಮಲೇಖನ ನಾವು ಮಾಡೋದಕ್ಕಿಂತ ಬೇರೆಯವ್ರಿಗೆ ಬುಕ್ಕನ್ನ ತಗೊಂಡು ಕೊಟ್ಟು ಮಾಡಿಸಿದ್ರೆ ಅವ್ರಿಗೆ ಇನ್ನೂ ಖುಷಿ ಆಗುತ್ತೆ. ನಾನು ಅಂದ್ಕೊಂಡಿದ್ದೀನಿ ನಾನು ಅದನ್ನು ಮಾಡಬೇಕು ಅಂತ.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀಮತಿ ಮಂಜುಳಾ ಸೋಮಶೇಖರ್ ಇವರು 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡುವುದು ಅಷ್ಟೇ ಅಲ್ಲದೇ ನಮಗೂ ಕೂಡ ಹೇಳಿದ್ದಾರೆ, ನೀವು ಕೂಡ ಮಾಡಿ ಒಳ್ಳೆಯದಾಗುತ್ತೆ ಅಂತ. ದಿವ್ಯ ಅನುಭೂತಿಯನ್ನು ನಾವು ಹೊಂದಬೇಕು ಅಂದರೆ ಹೀಗೆ ಗುರುಗಳಲ್ಲಿ ನಾವು ಶರಣಾಗತರಾಗಬೇಕು, ಅವರ ಆರಾಧನೆಯನ್ನು ಮಾಡಬೇಕು. ಇದರಿಂದ ಸಕಲ ವಿಧವಾದ ಸಮೃದ್ಧಿಗಳು, ಕಲ್ಯಾಣಗಳು ಉಂಟಾಗುತ್ತೆ, ನಮ್ಮ ಜೀವನ ಹಸನ್ಮುಖಿಯಾಗುತ್ತೆ. ಚಾತುರ್ಮಾಸ್ಯ ಪರ್ವಕಾಲ ಆಗಮಿಸ್ತಾ ಇದೆ. ನೀವು ಕೂಡ 1 ಲಕ್ಷ ಬಾರಿ ಚಾತುರ್ಮಾಸ್ಯದಲ್ಲಿ ಶ್ರೀರಾಘವೇಂದ್ರ ಅಂತ ಬರೀತೀನಿ ಅನ್ನೋ ಸಂಕಲ್ಪ ಮಾಡಿ, ಖಂಡಿತ ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೆಯದಾಗುತ್ತೆ. ಒಂದು ಒಳ್ಳೆಯ ವ್ರತ ಮಾಡಿದಂತೆ ಆಗುತ್ತೆ. ಗುರುರಾಯರ ಅನುಗ್ರಹ ವಿಶೇಷವಾಗಿ ಪ್ರಾಪ್ತವಾಗುತ್ತೆ. ಚಾತುರ್ಮಾಸ್ಯದಲ್ಲೇ ರಾಯರ ಆರಾಧನೆ ಕೂಡ ಬರುತ್ತೆ. ಆದ್ದರಿಂದ ನೀವು ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು 1 ಲಕ್ಷ ಬಾರಿ ಮಾಡಿ ಎಂಬುದಾಗಿ ಹೇಳ್ತಾ, ಇವತ್ತಿನ ದಿವಸ ಶ್ರೀಮತಿ ಮಂಜುಳಾ ಸೋಮಶೇಖರ್ ಇವರಿಗೆ ನಮ್ಮ ಸಂಸ್ಥೆಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಗುರುರಾಯರು ಮತ್ತಷ್ಟು ಹೆಚ್ಚು ಅಭಿವೃದ್ಧಿಯನ್ನು ಉಂಟು ಮಾಡಲಿ, ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ, ಇವರಿಂದ ಅನೇಕರಿಗೆ ಉತ್ತಮ ಸಾಧನೆಯು ನಡೆಯಲಿ, ಇವರಿಗೆ ಪೂರ್ಣವಾದ ಆಯುಷ್ಯ ಆರೋಗ್ಯಗಳನ್ನು ನೀಡಲಿ, ದಯಪಾಲಿಸಲಿ ಎಂಬುದಾಗಿ ಪ್ರಾರ್ಥಿಸ್ತಾ, ನೀವು ಕೂಡ ಶ್ರೀರಾಘವೇಂದ್ರ ನಾಮ ಲೇಖನ ಯಜ್ಞದಲ್ಲಿ ತೊಡಗಿಕೊಳ್ಳಲು ನಮ್ಮನ್ನು ಕೇವಲ ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇ ಬಾಲಂ ವಿಷ್ಣುರ್ಮೇ ಪರಮಸುರ್ಹುತು. ಶ್ರೀಕೃಷ್ಣಾರ್ಪಣಮಸ್ತು.
Shri Raghavendra Shri Raghavendra Shri Raghavendra Shri Raghavendra.